ಕಾಫಿ ಬೆಳೆಗಾರರನ್ನು ಒಂದಲ್ಲ ಒಂದು ಸಮಸ್ಯೆಗಳು ನಿರಂತರವಾಗಿ ಕಾಡ್ತಿವೆ. ವನ್ಯಪ್ರಾಣಿಗಳ ಉಪಟಳದ ಜೊತೆಗೆ ಪ್ರಾಕೃತಿಕ ವಿಕೋಪವು ಬೆಳೆಗಾರರನ್ನು ಸಂಕಷ್ಟಕ್ಕೆ ತಳ್ಳಿದೆ. ಕೊಡಗಿನಲ್ಲಿ ಸುರಿಯುತ್ತಿರುವ ಅಬ್ಬರದ ಮಳೆ ಬೆಳೆಗಾರರಿಗೆ ಭಾರೀ ಹೊಡೆತ ನೀಡಿದೆ. ಆರ್ಥಿಕತೆಯ ಬೆನ್ನೆಲುಬಾಗಿರುವ ಕಾಫಿ ಬೆಳೆಯ ಮೇಲೆ ಮಳೆಯು ವ್ಯತಿರಿಕ್ತ ಪರಿಣಾಮ ಬೀರಿದ್ದು, ಬೆಳೆಗಾರರು ಕಂಗಾಲಾಗಿದ್ದಾರೆ. ಜಿಲ್ಲೆಯ ಬಹುತೇಕ ಕಡೆಗಳಲ್ಲಿ ಜುಲೈ ತಿಂಗಳಿನಲ್ಲಿ ಕಾಫಿ ಕೊಳೆ ರೋಗ ಕಾಣಿಸಿಕೊಂಡು ಉದುರುವಿಕೆಯೂ ಹೆಚ್ಚಾಗ್ತಿದೆ. ಕಾಯಿ ಕಟ್ಟಿರುವ ಕಾಫಿ ಗಿಡದಲ್ಲೇ ಉದುರುತ್ತಿದೆ. ಕೆಲವು ಗಿಡಗಳಲ್ಲಿ ಕಾಫಿಯ ಫಸಲು ಬಹುತೇಕ ಧರೆಶಾಹಿಯಾಗಿದೆ. ಫಸಲು ಕಪ್ಪಾಗಿ ಕಾಫಿ ಮಿಡಿಗಳು ಇತರೆ ಗಿಡಗಳಿಗೂ ವ್ಯಾಪಿಸುವ ಆತಂಕ ಮೂಡಿದೆ. ಮಳೆ ಹೆಚ್ಚಾದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದ ಪರಿಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆ ಕಂಡುಬರ್ತಿದೆ. ಕಳೆದ ಬಾರಿ ಬರಗಾಲದ ಪರಿಸ್ಥಿತಿ ಏರ್ಪಟ್ಟಿದ್ದ ಕೊಡಗಿನಲ್ಲಿ ಈ ಬಾರಿ ಉತ್ತಮ ಮಳೆಯಾಗಿದೆ. ಕಳೆದ ವರ್ಷಕ್ಕಿಂತ ದುಪ್ಪಟ್ಟು ಮಳೆ ಸುರಿದಿದೆ. ನಾಪೋಕ್ಲು, ನೆಲ್ಜಿ, ಬಲ್ಲಮಾವಟಿ, ಕಕ್ಕಬ್ಬೆ, ನಾಲಡಿ, ಯವಕಪಾಡಿ ವ್ಯಾಪ್ತಿಯಲ್ಲಿ ಅಧಿಕ ಮಳೆಯಾಗಿದೆ. ಸರಿಯಾದ ಸಮಯಕ್ಕೆ ಹೂಮಳೆ ಬಾರದಿರುವುದು, ಬೇಸಿಗೆಯಲ್ಲಿ ಅಧಿಕ ಉಷ್ಣಾಂಶದ ಜೊತೆಗೆ ಇದೀಗ ನಿರಂತರವಾಗಿ ಸುರಿಯುತ್ತಿರುವ ಧಾರಾಕಾರ ಮಳೆಯು ಕಾಫಿ ಉದುರಲು ಕಾರಣ ಎಂಬುದು ಬೆಳೆಗಾರರ ಅನಿಸಿಕೆ. ಕಾಫಿ ಗಿಡಗಳಿಗೆ ಸ್ಪ್ರಿಂಕ್ಲರ್ ಮೂಲಕ ನೀರು ಹಾಯಿಸಿದ್ದರಿಂದ ಉತ್ತಮ ಫಸಲು ಬಂದಿತ್ತು. ಇದೀಗ ಕಾಫಿಯು ನೆಲಕಚ್ಚಿದೆ. ಅಡಿಕೆ, ಕಾಳುಮೆಣಸಿಗೂ ಕೊಳೆ ರೋಗ ಬಾಧಿಸುತ್ತಿದೆ. ಬೆಳೆಗಾರರು ಭಾರೀ ನಷ್ಟ ಅನುಭವಿಸುವಂತಾಗಿದೆ ಎಂದು ಮಣವಟ್ಟಿರ ಜಗದೀಶ್ ಮತ್ತು ಚೇನಂಡ ಗಿರೀಶ್ ಪೂಣಚ್ಚ ಬೇಸರ ವ್ಯಕ್ತಪಡಿಸಿದ್ದಾರೆ. ಬೆಳೆಗಾರರಿಗೆ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕೆಂದು ಕಾಫಿ ಮಂಡಳಿ ಮಾಜಿ ಉಪಾಧ್ಯಕ್ಷ ಸಣ್ಣುವಂಡ ಕಾವೇರಪ್ಪ ಹಾಗೂ ಪಾಂಡಂಡ ನರೇನ್ ಒತ್ತಾಯಿಸಿದ್ದಾರೆ.
ನಮ್ಮ ತೋಟದಲ್ಲಿ ಇತ್ತೀಚೆಗೆ ಒಂದು ಹತ್ತು ದಿವಸದಿಂದ ಜೋರು ಮಳೆ ಆಗಿರುವ ಕಾರಣ ನಮ್ಮ ತೋಟದಲ್ಲಿ ಹೀಗೆ ಹೀಗೆ ಕಾಫಿ ಗಿಡದಲ್ಲೇ ಕೊಳೆತು ತುಂಬ ನಷ್ಟವಾಗಿದೆ. ಈ ಪ್ರತಿಯೊಂದು ಗಿಡದಲ್ಲಿ ಕಾಫಿ ಉದುರಿ ಅಪಾರ ನಷ್ಟವಾಗಿದೆ. ಇದಕ್ಕೆ ಸರ್ಕಾರದಿಂದ ಪರಿಶೀಲನೆ ಮಾಡಿ ಪರಿಹಾರ, ಇಡೀ ಕೊಡಗಿನ ಜನರಿಗೆ ಪರಿಹಾರ ಸಿಗುವಂತಾಗಲಿ ಅಂತ ನಾನು ಈ ಮಾಧ್ಯಮಗಳ ಮುಖಾಂತರ ಕೇಳಿಕೊಳ್ಳುತ್ತೇನೆ.
ನಮ್ಮಲ್ಲಿ ಈ ವರ್ಷ ಏಪ್ರಿಲಿಂದ ಮಳೆ ಪ್ರಾರಂಭವಾಗಿ ಇಷ್ಟರವರೆಗೆ ಕಳೆದ ವರ್ಷಕ್ಕಿಂತ ಡಬಲ್, ಕಳೆದ ವರ್ಷ ಈ ವರ್ಷದವರೆಗೆ ಈ ಟೈಮಿನವರೆಗೆ ನಲವತ್ತು ಇಂಚು ಮಳೆ ಆಗಿದೆ, ಈಗ ಎಂಬತ್ತು ಇಂಚಿನಷ್ಟು ಮಳೆ ಆಗಿರ್ತದೆ. ನಾವು ಮಾರ್ಚ್ ಎಂಡಿನೊಳಗಡೆ ಸ್ಪ್ರಿಂಕ್ಲರ್ ಮಾಡಿ ಕಾಫಿಯ ಹೂಗಳೆಲ್ಲ ಭಾಳ ಚೆನ್ನಾಗಿ ಬಂದಿರ್ತದೆ. ಆದರೆ ಈ ಮಳೆಯಿಂದಾಗಿ ಫುಲ್ ಡ್ರಾಪಿಂಗ್ಸ್ ಕಾಫಿ ಅಂತೇಳಿ ಗಿಡದಲ್ಲಿ ಕಾಣೋದಕ್ಕಿಂತ ಜಾಸ್ತಿ ನೆಲ ನೆಲದಲ್ಲಿ ಇದೆ. ಅದರಲ್ಲದೆ ಕೊಳೆ ರೋಗ ಸಹ ತುಂಬ ಇದೆ. ಕೊಳೆ ರೋಗವು ಒಂದು ಮರದಿಂದ ಮರಕ್ಕೆ ಇದು ಫಾರ್ವರ್ಡ್ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಸರ್ಕಾರದವರು, ಕಾಫಿ ಬೋರ್ಡಿನವರು ಇದರ ಬಗ್ಗೆ ಗಮನ ಹರಿಸಿ ಅದರ ಬಗ್ಗೆ ಪರಿಶೀಲಿಸಿ ಏನಾದರೂ ಒಂದು ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಕಾಫಿ ಬೆಳೆಗಾರರಿಗೆ ನಿಜಕ್ಕೂ ನಿರಾಶಾದಾಯಕ ಒಂದು ವರ್ಷವಾಗಿದೆ. ಕಾರಣ, ಈ ವರ್ಷ ಕಾಫಿ ಹೂ ಮಳೆ ಕೂಡ ಸರಿಯಾದ ಸಮಯಕ್ಕೆ ಬರಲಿಲ್ಲ. ನೀರು ಹಾಯಿಸಿದವರಿಗೂ ಕೂಡ ಬ್ಯಾಕಿಂಗ್ ಕೊಡಲು ನೀರಿನ ತೊಂದರೆ ಹಾಗೂ ಬ್ಯಾಕಿಂಗ್ ಸಮಯದಲ್ಲಿ ಕೊಡುವ ಸಮಯದಲ್ಲಿ ವಿಪರೀತ ಉಷ್ಣಾಂಶದ ವತಿಯಿಂದ ಕಾಫಿ ಕಾಯಿ ಕಟ್ಟುವುದು ಕೂಡ ಹಾಳಾಗಿ ಪೂರ್ಣ ಪ್ರಮಾಣದಲ್ಲಿ ಕಾಫಿ ಕಾಯಿ ಕಟ್ಟಿಲ್ಲ. ಈಗ ಸತತ ಈ ಜುಲೈ ತಿಂಗಳಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಹಾಗೂ ಗಾಳಿಯಿಂದ ಕಾಫಿ ಬುಡಗಳಲ್ಲಿ ನೀರು ನಿಂತು ಕೊಳೆ ರೋಗ ಶುರುವಾಗಿ ಕಾಫಿ ಮಾತ್ರ ಅಲ್ಲ, ಅಡಿಕೆ ಹಾಗೂ ಒಳ್ಳೆಮೆಣಸು ಬೆಳೆಗಳಿಗೂ ಕೂಡ ಬಹಳಷ್ಟು ಕೊಳೆ ರೋಗದ ತೊಂದರೆ ಶುರುವಾಗಿದೆ. ಈ ನೀರು ಬುಡದಲ್ಲಿ ನಿಂತಿದ್ದರಿಂದ ಉದುರುವಿಕೆ ಜಾಸ್ತಿಯಾಗಿದೆ ಮತ್ತು ಈಗ ಯಾವುದೇ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಮಳೆ ಕಣ್ಣು ನಿರಂತರವಾಗಿರೋದ್ರಿಂದ ಯಾವ ಪರಿಹಾರ ಕ್ರಮ ಕೂಡ ಕೈಗೊಳ್ಳಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಈ ಮಳೆ ಇನ್ನೂ ಒಂದೂವರೆ ತಿಂಗಳು ಇದೆ. ಇದೇ ರೀತಿ ಮುಂದಿನ ತಿಂಗಳು ಮಳೆ ಜಾಸ್ತಿ ಅಂತ ಹೇಳುವಂಥ ಒಂದು ಸಮಾಚಾರ ಸಿಕ್ಕಿದೆ. ಈಗಾದರೆ ಈ ವರ್ಷದ ಕಾಫಿ ಬೆಳೆ ನಲವತ್ತು ಐವತ್ತು ಪರ್ಸೆಂಟ್ ಅಷ್ಟು ನಷ್ಟ ಆಗಿ ಕಾಫಿ ಬೆಳೆಗಾರರಿಗೆ ಒಳ್ಳೆಯ ಬೆಳೆ ಬೆಲೆ ಇದ್ದರೂ ಕೂಡ ಅದು ಕೈಗೆ ಸಿಗದಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಮ ನಾನು ನಮ್ಮ ಜನಪ್ರತಿನಿಧಿಗಳು ಸರ್ಕಾರವನ್ನು ಕೋರಿಕೊಳ್ಳುವುದೆಂದರೆ, ಈ ಪರಿಸ್ಥಿತಿಯಲ್ಲಿ ಕಾಫಿ ಬೆಳೆಗಾರರ ತೊಂದರೆಯನ್ನು ಸರ್ಕಾರ ಗಮನಕ್ಕೆ ತೆಗೆದುಕೊಂಡು ಸೂಕ್ತ ಪರಿಹಾರವನ್ನು ಒದಗಿಸಿಕೊಡ್ಬೇಕಂತೇಳಿ ಕೇಳಿಕೊಳ್ಳುತ್ತೇನೆ.
ಮಳೆ ಜಾಸ್ತಿ ಆಗಿಬಿಟ್ಟಿದೆ. ಕಳೆದ ವರ್ಷ ಇಡೀ ವರ್ಷಕ್ಕೆ ಸರಾಸರಿ ಎಂಬತ್ತೇಳು ಇಂಚು ಮಳೆ ಆಗಿತ್ತು. ಇವತ್ತಿನ ದಿನಕ್ಕೆ ಈ ವರ್ಷ ನೂರ ನಾಲ್ಕು ಇಂಚು ಮಳೆ ಆಗಿರುತ್ತದೆ. ಈ ಮಳೆ ಒಟ್ಟಿಗೆ ವಿಪರೀತ ಗಾಳಿ ಬೀಸಿರುವುದರಿಂದ ನಮ್ಮ ಕ್ರಿ ತೋಟಗಾರ ಬೆಳೆಗೆ ಬೆಳೆಯಾದ ಕಾಫಿ ಫಸಲು ಅಪಾರ ನಷ್ಟ ಉಂಟಾಗಿದೆ. ಮರಗಿಡ ಮರ ಕೊಂಬೆ ರೆಕ್ಕೆಯಲ್ಲಿ ಬಿದ್ದು ಕಾಫಿ ಗಿಡಕ್ಕೆ ಹಾನಿಯಾಗಿದೆ. ಹಾಗೂ ವಿಪರೀತ ತೇವಾಂಶದಿಂದ ರೈತರ ಬೆಳೆದ ಕಾಫಿ ಇದು ಇರುವ ಕಾಫಿ ಸಹ ನೆಲ ಕಚ್ಚಿ ಹೋಗಿದೆ. ಸರ್ಕಾರ ಇದಕ್ಕೆ ಏನಾದರೂ ಸ್ಪಂದಿಸದಿದ್ದಲ್ಲಿ ಅಥವಾ ಏನಾದರೂ ಪರ್ಯಾಯ ವ್ಯವಸ್ಥೆ ಈ ಕಾಫಿ ಉದುರುವಿಕೆ ರಕ್ಷಿಸಿ ಮಾಡಲು ಸಂಶೋಧನಾಕಾರರು ಏನು ಕಂಡು ಹಿಡಿದಲ್ಲಿ ಮುಂದಿನ ವರ್ಷದಲ್ಲಿ ಕಾಫಿ ತೋಟ ನಡೆಸುವುದೇ ಕಷ್ಟಕರವಾಗದು ಆಗ್ತದೆ. ಇಡೀ ಕೊಡಗು ಕಾಫಿ ಅವಲಂಬಿತವಾದ ಅಂತ ಒಂದು ಆರ್ಥಿಕ ಪರಿ ಹೊಂದಿರುವುದರಿಂದ ಇದರ ಬಗ್ಗೆ ನಮ್ಮ ಸಂಶೋಧಕರು ಹೆಚ್ಚಿನ ಸಂಶೋಧನೆ ಮಾಡಿ ಕೇವಲ ಎ ಸಿ ರೂಮಲ್ಲಿ ಕೂತ್ಕೊಂಡು ಅವರು ಸಂಶೋಧನೆ ಮಾಡುವುದಲ್ಲ, ಕೃಷಿಕರ ಜೊತೆಗೆ ಸ ಸಂವಾದ ಮಾಡಿ ಅವರ ಅನಿಸಿಕೆಗಳನ್ನು ಆಲಿಸಿ ಅದಕ್ಕೆ ಸೂಕ್ತ ಏನಾದರೂ ಪರಿಹಾರ ಕಂಡುಹಿಡಿದು ಮಾಡಬೇಕು. ಹಾಗೂ ಸರ್ಕಾರ ನಮ್ಮ ರೈತರಿಗೆ ಕೊಡುವಂಥ ಗೊಬ್ಬರದಲ್ಲಿಯೂ ಸಬ್ಸಿಡಿ ಕೊಟ್ಟು ಕೀಟನಾಶಕಗಳು ರೈತರ ತೆಗೆಯುವಂಥ ಆ, ಎಲ್ಲ ಪದ ಕೃಷಿಗೆ ಬೇಕಾದ ಪದಾರ್ಥಗಳನ್ನೆಲ್ಲ ಕಮ್ಮಿ ದರದಲ್ಲಿ ಕೊಟ್ಟು ಸಹಕರಿಸಬೇಕೆಂದು ಕೋರಿಕೊಳ್ಳುತ್ತೇನೆ. ಆ, ಕಾಫಿ ವಿಮೆ ಅಷ್ಟೇ, ಒಂದು ನಾಲ್ಕು ವರ್ಷ ಚೆನ್ನಾಗಿ ಮಾಡಿದರು. ಈಗ ಕಾಫಿ ವಿಮೆ ಒಂದು ದುಡ್ಡು ಮಾಡುವಂಥ ಯೋಜನೆ ಆಗಿಬಿಟ್ಟಿದೆ. ಕಾಫಿ ಗಿಡಕ್ಕೆ ಒಂದು ಕಾ ತೇವಾಂಶ ಇದ್ದರೆ ಮಾತ್ರ ಅದು ಉದುರಿಕೆ ಬರೋದು. ಮಳೆಗೆ ಮಳೆಯೊಟ್ಟಿಗೆ ಬಿಸಿಲಿದ್ದರೆ ತೊಂದರೆ ಆಗೋದಿಲ್ಲ. ಹತ್ತು ಇಪ್ಪತ್ತು ಇಪ್ಪತ್ತೈದು ದಿನ ಸರಾಸರಿ ಮಳೆ ಹೋದರೆ ಭೂಮಿಯಲ್ಲಿ ತೇವಾಂಶ ಜಾಸ್ತಿಯಾಗಿ ಕೊಳೆ ರೋಗ ಉಂಟಾಗಿ ಕಾಫಿ ಫಸಲೆಲ್ಲ ನೆಲಕಚ್ಚಿರ್ತದೆ. ಇದರ ಬಗ್ಗೆ ಸರ್ಕಾರ ಗಮನ ಸೆಳೆದು, ಹಾಗೆ ನಮ್ಮ ಜಿಲ್ಲೆಯ ಎರಡು ಶಾಸಕರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಒಳ್ಳೆಯ ಒಂದು ವರದಿ ಸಲ್ಲಿಸಿ ಇದಕ್ಕೆ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮೊನ್ನೆ ಹತ್ತು ದಿವಸದಿಂದ ಹೊಡೆದ ಮಳೆಯಿಂದ ನಮ್ಮ ತೋಟದಲ್ಲಿ ಭಾಳ ಕಾಫಿ ಲಾಸ್ ಆಗಿದೆ. ಎಲ್ಲ ಗಿಡದಲ್ಲಿಯೂ ಕಾಫಿ ಬೀಳ್ತಾ ಉಂಟು. ಇದಕ್ಕೆ ಏನಾದರೂ ಪರಿಹಾರ ಕಾಫಿ ಮಂಡಳಿಯಿಂದ ದೊರೆಯಬೇಕಂತೇಳಿ ಕೇಳಿಕೊಳ್ತೀನಿ. ದಿವಸದಿಂದ ಬಿದ್ದಿದ್ದು.
ಭಾರೀ ಗಾಳಿ, ಮಳೆ ಹಾಗೂ ಕಾರ್ಮಿಕರ ಕೊರತೆಯಿಂದಾಗಿ ಕಾಫಿ ಉದುರುವಿಕೆ ತಡೆಗಟ್ಟಲು ಸಾಧ್ಯವಾಗ್ತಿಲ್ಲ. ಈಗಾಗಲೇ ಹಲವು ತೋಟಗಳಲ್ಲಿ ಈ ಸಮಸ್ಯೆ ಕಾಣಿಸಿಕೊಂಡಿದ್ದು, ಬೆಳೆಗಾರರು ಅಳಲು ತೋಡಿಕೊಂಡಿದ್ದಾರೆ. ಮಳೆಗಾಲದ ಅವಧಿ ಇನ್ನೂ ಬಾಕಿ ಇದ್ದು, ಆ ಸಮಯದಲ್ಲಿ ಮತ್ತಷ್ಟು ಹಾನಿಯಾಗುವ ಸಾಧ್ಯತೆಗಳ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಮುಂದಿನ ಸಾಲಿನ ಫಸಲು ಕೈತಪ್ಪುತ್ತಿರುವುದು ಬೆಳೆಗಾರರನ್ನು ಚಿಂತೆಗೆ ತಳ್ಳಿದೆ. ಕಾಫಿ ಮಂಡಳಿ ಹಾಗೂ ಸರ್ಕಾರದ ಮೂಲಕ ಬೆಳೆಗಾರರಿಗೆ ಸೂಕ್ತ ಪರಿಹಾರ ಕಲ್ಪಿಸಲು ಕ್ರಮ ಕೈಗೊಳ್ಳಬೇಕು. ಈ ಬಗ್ಗೆ ಕಾಫಿ ಮಂಡಳಿ, ಜಿಲ್ಲಾಡಳಿತ ಮೂಲಕ ಸಮೀಕ್ಷೆ ನಡೆಸಬೇಕೆಂಬುದು ಜಿಲ್ಲೆಯ ಬೆಳೆಗಾರರ ಆಗ್ರಹ. Chitara news, Duggala Sadananda, Napoklu.